ತಕರಾರ.
ಅದಕ್ಕ ಹೊತ್ತು ಮುಳುಗಿದ್ರು ಕೂಡ ಅವ್ವನ ಬಳಗದವ್ರು ಒಬ್ರು ಮಿಸ್ಗಿಲ್ಲ.
ಹಾ. ಹಾ, ಒಬ್ರು ಎತ್ತ ಹೋಗಿಲ್ಲ. ಯಾಕ ಮಧ್ಯಾಹ್ನದಾಗ ಯಾವ ಧಾರಾವಾಹಿ ಎತ್ತಂಗಿಲ್ಲ.
ಮಲ್ಲಣ್ಣ, ಅದಕ್ಕ ಧಾರಾವಾಹಿ ಸಂಬಂಧ ಅಲ್ಲ, ನನ್ನ ಮಗಳ ಹಾಡಾಕ ಬಂದಾಳ ಅಂತೇಳಿ ನಾಲ್ಕು ನುಡಿ ಕೇಳಾಕ ಬಂದಾರ.
ಹಾ. ಹಾ. ಹೌದು.
ಅದಕ್ಕ ಮಲ್ಲಣ್ಣ ಇರ್ಲಿ ನಮ್ಮ ಅವ್ವನ ಬಳಗ ಬಾಳ ಚಂದ ಕೂಡತಿ.
ಹಾ. ಇರ್ಲಿ.
ಅವ್ವನ ಬಳಗದವ್ರ ಮೇಲೆ ಎರಡು ನುಡಿ ಚಾಲ ಹಾಡಾಕತ್ತೀನಿ.
ಹಾಡಕತ್ತೀವು.
ಇಲ್ಲಿ ಕೂಡಿರ್ತಕ್ಕಂತ ಅಣ್ಣನ ಬಳಗಕ್ಕ ಅಪ್ಪನ ಬಳಗಕ್ಕ ನಮ್ದೊಂದು ಪ್ರಶ್ನೆ ಐತಿ.
ಏನವ ಪ್ರಶ್ನೆ?
ವಿನಂತಿ ಮಾತಿನ ಪ್ರಶ್ನೆ ಏನಪ್ಪಾ ಅಂತಂದ್ರ, ಇಲ್ಲಿ ಅಕ್ಕ ಮಹಾದೇವಿ ಜಾತ್ರೆ ಬಹಳ ಚಂದ ಮಾಡಾಕತ್ತಾರ.
ಏನ್ರಿ? ಬಾಳ ಬಿರ್ಸು ಮಾಡ್ತೀರಿ, ನಾಲ್ಕು ಹಳ್ಳಿಯವರು ಮಾತಾಡಂಗ ಮಾಡ್ತೀರಿ.
ಹೌದಿಲ್ಲ?
ಹಾ.
ಬಹಳ ಬಿರುಸು ಮಾಡ್ತಾರ ಅಪ್ಪನ ಬಳಗದವ್ರು.
ಹೌದು.
ಅರೆ ನಿಮಗೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರ ಕೈ ಎತ್ತಿ ಹೇಳ್ಬೇಕ ಅಣ್ಣನ ಬಳಗದವ್ರು ಅಪ್ಪನ ಬಳಗದವ್ರು ಮತ್ತ.
ಒಟ್ಟ ಕೈ ಅಂತ ಹೇಳ್ಬೇಕು.
ಹೌದಿಲ್ಲ?
ಹಾ.
ಕರೆ ಪ್ರಶ್ನೆ ಏನಪ್ಪಾ ಅಂತಂದ್ರ ಅಕ್ಕ ಮಹಾದೇವಿ ಜಾತ್ರೆ ಇಟ್ಕೊಂಡಿರಿ.
ಇಟ್ಕೊಂಡಿರಿ.
ಹೌದಿಲ್ಲ?
ಹಾ.
ಮೊನ್ನೆ ನಾಗರ ಪಂಚಮಿನೂ ಆಗಿ ಹೋಯ್ತು ಮಲ್ಲಣ್ಣ.
ಮುಂದೆ ಮಾನಮಿ ಬತ್ತು.
ಹೌದಿಲ್ಲ?
ಹಾ.
ಕರೆ ಅಕ್ಕ ಮಹಾದೇವಿ ಜಾತ್ರೆಗೆ ನಿಮ್ಮ ತವರ ಮನೆಗೆ ತಂಗಿಗಳನ್ನ ಅಕ್ಕವನ್ನ ಒಬ್ಬರ ಕರ್ಕೊಂಡು ಬಂದಿನ ತವರ ಮನೆ ಜಾತ್ರೆಗೆ ಅನ್ನೋರು ಅಪ್ಪನ ಬಳಗದವ್ರು ಅಣ್ಣನ ಬಳಗದವ್ರು ಒಬ್ಬರ ಕೈ ಎತ್ತಿರಿ ನೋಡುನು.
ಹಾ. ತವ್ರ ಮನೆಗೆ ಎತ್ತರಪ್ಪ ನೋಡೋಣ ಬರ್ರಿ. ಇಲ್ಲ ಯಪ್ಪ, ಯಾರು ಇಲ್ಲ ತೇತನೋ ಕಾಕ.
ಯಾರು ತಂಗಿಗಳನ್ನ ತವರ ಮನೆ ಜಾತ್ರೆ ಕರ್ಕೊಂಡು ಬಂದಿಲ್ಲ ಮಲ್ಲಣ್ಣ.
ಮನ್ಯಾಗ ತುರ್ದೋಗೋ ಎಂತವ್ರು ಇರ್ತಾರ, ಬ್ಯಾಡ. ಹಾ.
ಅದಕ್ಕ ಯಾಕಪ್ಪ ಅಂತಂದ್ರ ನಮ್ಮ ಅಪ್ಪನ ಬಳಗದವರು 1000 ತಲೆ ಕೂಡಿ ಅಂದ್ರ 2000 ಕೈ ಮ್ಯಾಲ ಬರ್ಬೇಕಾಗಿತ್ತು.
ಹೌದು. ಆದ್ರೂ ಒಂದು ಕೈ ಮ್ಯಾಲ ಬರ್ಲಿಲ್ಲ.
ಒಬ್ಬರ ಕೈ ಮ್ಯಾಲ ಬರ್ಲಿಲ್ಲ. ತಂಗಿಗಳ ಮೇಲೆ ಎಷ್ಟು ಜೀವದಾರ ನೋಡ ನಮ್ಮ ಅಪ್ಪನ ಬಳಗದವ್ರು.
ಇವ್ರು ಒಟ್ಟರು ಮನ್ಯಾನ ಮಡದಿ ಮೇಲೆ ಜೀವ ಅದಾರ. ನಾನು ಹಿಡ್ಕೊಂಡು ಹೇಳ್ತೀನಿ.
ಅದಕ್ಕ ಮಲ್ಲಣ್ಣ ನಿನ್ನ ಹಿಡ್ಕೊಂಡ ಅಪ್ಪನ ಬಳಗದವ್ರನ್ನ ಹಿಡ್ಕೊಂಡ ಒಂದು ದೃಷ್ಟಾಂತ ನೆನಪಿಗೆ ಬರ್ಲಾಕತ್ತೈತಿ.
ಹಾ. ಹಾ.
ಒಂದು ಊರೊಳಗ ನಿಜವಾಗ್ಲೂ ಆಗಿರ್ತಕ್ಕಂತ ಘಟನೆ ಚಿತ್ತಿಟ್ಟ ಕೇಳ್ರಿ ಅಪ್ಪನ ಬಳಗದವ್ರು.
ಏನವ?
ಅಪ್ಪನ ಬಳಗದವ್ರು ಕೇಳಬೇಕಾಗಿರ್ತಕ್ಕಂತ ಮಾತೈತಿ, ಅವನ ಬಳಗದವ್ರು ಕೇಳಬೇಕಾಗಿರ್ತಕ್ಕಂತ ಮಾತೈತಿ.
ಏನವ ಅದು?
ಒಂದು ಊರೊಳಗ ಇಬ್ರು ಅಣ್ಣ ತಂಗಿ ಇದ್ರ ಮಲ್ಲಣ್ಣ.
ಅಣ್ಣ ತಂಗಿ ಇದ್ರು.
ಅಣ್ಣ ತಂಗಿ ಇದ್ರು, ತಾಯಿ ತಂದೆ ಸಣ್ಣವರಿದ್ದಾಗ ತೀರಿ ಹೋಗಿದ್ರು.
ತೀರಿ ಹೋಗಿದ್ರು.
ತೀರಿ ಹೋದ ಬಳಕ ಅಣ್ಣಿದ್ದವ ತಂಗಿಗೆ ಉಣಿಸಿ ತಿನಿಸಿ ಆಡಿಸಿ ಬೆಳೆಸಿ ದೊಡ್ಡಕ್ಕಿನ ಮಾಡಿದ.
ಬೆಳೆಸಿ
18 ವರ್ಷ ತುಂಬಿದ ಮ್ಯಾಲ ಚಲೋ ಮನಿ ನೋಡಿ ಕೇಶಂತರ ಲಗ್ನ ಮಾಡಿ ಕೊಟ್ಟ.
ತುಂಬಿದ ಮೇಲ ಲಗ್ನದೊಳಗ
ಮದುವೆ ಒಳಗ ಸುರಿಗೆ ಸ್ವಾಮಾನ ಏನೋ ಕಮ್ಮಿ ಆಗ್ಲಾರ್ದಂಗ ಸಾಲ ಸೂಲ ಮಾಡಿ ತಂಗಿ ಲಗ್ನ ಮಾಡಿ ಕೊಟ್ಟ.
ಹಾ ಹಾ. ಹೌದು.
ತಂಗಿ ಲಗ್ನ ಮಾಡಿ ಕೊಟ್ಟ ಹೆಣ್ಣು ಮಗಳ ಉಡಕ್ಕಿ ಸಾಮಾನು ಹಾಕೊಂಡು ಗಂಡನ ಮನೆಗೆ ಹೋಗುವತ್ನಾಗ ಅಣ್ಣಗೊಂದು ಮಾತು ಹೇಳ್ತಾಳ.
ಏನಂತ ಹೇಳ್ತಾಳ?
ಎಲ್ಲ ತಾಯಿ ತಂದೆಯರು ತೀರಿ ಹೋಗ್ಯಾರ, ನನಗ ತಾಯಿನೋ ನೀನ ತಂದಿನೋ ನೀನ ಬಂದು ಹೆಣ್ಣಾಗಿ
ತೀರಿ ಹೋದ ಮೇಲ
ಭವದಾಗ ಬಾಳದ ಗೋದು ಮುರುಗಿ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೋದು ಮುರುಗಿ.
ಅಣ್ಣ ತಂಗಿ ಜೋಡಾಗಿ ಬೆಳದಿರಿ ಬಾಳಿ ಸುಳಿಯಾಗಿ, ಬಡತನ ಇತ್ತವರ ತಾಯಿ ತಂದೆ ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟೇರಿ ಹುಟ್ಟೇರಿ ಹೆಣ್ಣಾಗಿ ಭವದಾಗ ಬಾಳದ ಗುಣ ಮುರುಗಿ. ಹುಟ್ಟೇರಿ ಹೆಣ್ಣಾಗಿ ಭವದಾಗ ಬಾಳದ ಗುಣ ಮುರುಗಿ.
ಅಣ್ಣ ತಂಗಿ ಜೋಡಾಗಿ ಬೆಳದಿರಿ ಬಾಳಿ ಸುಳಿಯಾಗಿ, ಬಡತನ ಎತ್ತವರ ತಾಯಿ ತಂದೆ ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿದಿ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಹುಡುಗಿ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಹುಡುಗಿ.
ಅಣ್ಣ ತಂಗಿ ಜೋಡಾಗಿ ಬೆಳದಿರಿ ಬಾಯಿ ಸುಳಿಯಾಗಿ, ಬಡತನ ಇತ್ತವರ ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟೇರಿ ಹುಟ್ಟೇರಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಮುರುಗಿ. ಹುಟ್ಟೇರಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಮುರುಗಿ.
ಅಣ್ಣ ಹೇಳ್ತಾನ ತಂಗಿಗೆ ಬ್ಯಾಡವ್ವ ಮಂದಿಯ ಮನೆಗೆ, 18 ವರ್ಷ ನಿನಗಾಗಿ ಚಲೋ ಇಲ್ಲ ಮಂದಿಯ ಸಲಿಗೆ. ಮದುವೆ ಮಾಡ್ಯಾಳ ಜೋರಾಗಿ, ಕಡಿಮೆ ಕೊಟ್ಟ ಸುರಿಗೆ, ತಂಗಿ ಮರಿಬ್ಯಾಡ, ಹೇಳ್ತಾನ ತಂಗಿ ಎದುರಿಗೆ, ಹೇಳ್ತಾನ ತಂಗಿ ಎದುರಿಗೆ. ಹುಟ್ಟಿದಿ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಹುಡುಗಿ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಹುಡುಗಿ.
ಅಲ್ಲ ತಂಗಿಯ ಜೋರಾಗಿ ಬೆಳದಿರಿ ಬಾಳಿ ಸುಳಿಯಾಗಿ, ಬಡತನ ಎತ್ತರ ದೇವಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿರಿ ಹೆಣ್ಣಾಗಿ ಭವದಾಗ ಬಾಳದ ಗುದವರೆಗೆ, ಹುಟ್ಟಿರಿ ಹೆಣ್ಣಾಗಿ ಭವದಾಗ ಬಾಳದ ಗುದವರೆಗೆ.
ಅಣ್ಣ ಹೇಳ್ತಾನ ತಂಗಿಗೆ, ಬ್ಯಾಡವ ಮಂದಿಯ ಮನೆಗೆ, 18 ವರ್ಷ ನಿನಗಾಗಿ ಚಲೋ ಇಲ್ಲ ಮಂದಿಯ ಸಲಿಗೆ. ಮದುವೆ ಮಾಡ್ಯಾನ ಜೋರಾಗಿ, ಕಡಿಮೆ ಕೊಟ್ಟಿಲ್ಲ ಸುರಿಗೆ, ತಂಗಿ ಮರಿಬ್ಯಾಡ ತವರಿಗೆ, ಹೇಳ್ತಾನ ತಂಗಿ ಎದುರಿಗೆ, ಹೇಳ್ತಾನ ತಂಗಿ ಎದುರಿಗೆ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅಲ್ಲ ತಂಗಿಯ ಜೋರಾಗಿ ಬೆಳೆದಿರಿ ಬಾಳಿ ಸುಳಿಯಾಗಿ, ಬಡತನ ಎತ್ತರ ದೇವಿಗೆ, ತಾಯಿ ತಂದೆಯವರ ಪಾಲಿಗೆ, ತಾಯಿ ತಂದೆಯವರ
ಹುಟ್ಟಿದೆ ಹೆಣ್ಣಾಗಿ
ಬಾಳದ ಗುಣ ಮುರಗಿ ಹುಟ್ಟಿದೆ ಅಲ್ಲಾಗಿ ಭವದಾಗ ಬಾಳದ ಗುಣ ಮುರಗಿ.
ಹಬ್ಬಕ್ಕ ಅನ್ನ ಹರ್ಷಾಗಿ ಬರ್ತನ ಕರಿಲಕ ನನಗಾಗಿ ತರ್ತನ ಏನೇನ ನಾಡಿಗೆ ನೋಡ್ತ ತವರ ಮನೆಯ ಕಡೆಗೆ. ಅಣ್ಣನ ಹೆಂಡತಿಯ ತೊರಿಗೆ ಲಟ್ಟಿಗೆ ಮುರಿತನ ಮರಿ ಹೋಗಿ ನಿನ್ನ ತಂಗಿ ಭಾರತವರಿಗೆ ನಾ ಹೋಗಿ ಬೀಳ್ತೀನಿ ಬಾವಿಗೆ, ನಾ ಹೋಗಿ ಬೀಳ್ತೀನಿ ಬಾವಿಗೆ. ಹುಟ್ಟಿದೆ ಹೆಣ್ಣಾಗಿ
ಭವದಾಗ ಬಾಳದ ಗುದು ಮುರುಗಿ.
ಹುಟ್ಟಿದೆ ಹೆಣ್ಣಾಗಿ ಭವದಾಗ
ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋರಾಗಿ ಬೆಳದಿರಿ ಬಾಳೆ ಸುಳಿಯಾಗಿ ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆಯವರ ಪಾಲಿಗೆ, ತಾಯಿ ತಂದೆಯವರ ಪಾಲಿಗೆ.
ಹುಟ್ಟಿದೆ ಅಲ್ಲಾಗಿ ಬಾಳದ ಗುದು ಮುರುಗಿ. ಹುಟ್ಟಿದೆ ಅಲ್ಲಾಗಿ ಭವದಾಗ ಬಾಳದ ಗುದು ಮುರುಗಿ.
ಕೇಳಿ ಮಡದಿಯ ಮಾತಿಗೆ ಬಡದಂಗತ ಬಾಣಯದಿಗೆ ಒಡೆದ ಹೋದಂಗಾಯ್ತ್ರಿ ಗಡಿಗೆ ಹೆಂಡತಿ ಇದ್ದಾರೆ ತುಡಿಗೆ. ತಿಳ್ಕೊಂಡ ತನ್ನ ಮನಸ್ಸಿಗೆ ತಂಗಿಗೆ ಬ್ಯಾಡಂದ ತವರಿಗೆ ಕಳ್ಳ ಕರೆತೆತ್ತ ಕೂಗಿ ಅಳತನ ಗೋಡೆ ಮರಿಗೆ ಹೋಗಿ ಅಳತನ ಗೋಡೆ ಮರಿಗೆ ಹೋಗಿ ಹುಟ್ಟಿದೆ ಹೆಣ್ಣಾಗಿ
ಭವದಾಗ ಬಾಳದ ಗುದ ಮುರುಗಿ.
ಹುಟ್ಟಿದೆ ಹೆಣ್ಣಾಗಿ ಭವದಾಗ
ಬಾಳದ ಗುದ ಮುರುಗಿ.
ಅಣ್ಣ ತಂಗಿಯ ಜೋರಾಗಿ ಬೆಳದಿರಿ ಬಾಳೆ ಸುಳಿಯಾಗಿ ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ.
ಹುಟ್ಟೇರಿ ಹಲ್ಲಾಗಿ.
ಅರೆ.
ಭವದಾಗ ಬಾಳದ ಗುದ ಮೊರಗೆ.
ತಂಗಿ ನೋಡ್ಯಾವ ಸಂಜೆವರೆಗೆ ಏನಾಯ್ತು?
ಏನಾಯ್ತು?
ಅದಕ್ಕ ಮಲ್ಲು ಅಣ್ಣ, ಮಹಾತ್ಮರಾಗಿರ್ತಕ್ಕಂಥವ್ರು ನಮ್ಮ ಮಾತು ಹೇಳ್ತಾರ.
ಹೌದು. ಏನಾಯ್ತ್ರಿ? ಏನ್ ಹೇಳಿದ್ರವ ಮಾತ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಬಳಗ ನೀನು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನಿನ್ನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದು ಹೌದು.
ಅದಕ್ಕ ಆ ಈ.
ಹಾ.